ನೀವು ಎಷ್ಟೆಷ್ಟು ದುಡಿದರೂ ಹಣ ಕೈಗೆ ಸಿಗುತ್ತಿಲ್ಲವಾ? ಸಾಲ ಎತ್ತಿದಂತೆ ಒಡೆದಂಗೆ ಆಗ್ತಿದೆಯಾ? ಮನೆಯಲ್ಲಿ ನೆಮ್ಮದಿ ಇಲ್ವಾ? ಹಣಕಾಸಿನ ತೊಂದರೆ ಇದೆಯಾ? ಬನ್ನಿ ಹಾಗಾದರೆ ಈ ಒಂದು ಪೂಜೆಯಿಂದ ಹಣಕಾಸಿನ ತೊಂದರೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಎಲ್ಲವನ್ನೂ ಸಿಗುತ್ತದೆ. ಹಾಗಾದರೆ ಆ ಪೂಜೆ ಯಾವುದು, ಯಾವ ದೇವರಿಗೆ ಪೂಜೆ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ಲೈಕ್ ಮಾಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ಲೇಟ್ ಮಾಡೋದು ಬೇಡ, ವಿಡಿಯೋ ಒಳಗಡೆ ಹೋಗ್ಬಿಡೋಣ. ನೀವು ಹಣದ ನಷ್ಟ, ಮನೆಯಲ್ಲಿ ಕಳವಳ ಅಥವಾ ನಿರಂತರ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೀರಾ? ಇವೆಲ್ಲವೂ ಇಡೀ ಕುಟುಂಬದ ಮೇಲೆ ಬೀಳುವ ದುಷ್ಟಶಕ್ತಿಗಳ ಪರಿಣಾಮವಾಗಿರಬಹುದು. ಇದಕ್ಕೆ ಪರಿಹಾರ ಒಂದಿದೆ. ಆಷಾಢ ಮಾಸದ ಬುಧವಾರ ಈ ವಿಶೇಷ ಪೂಜೆ ಮಾಡಿದರೆ ದುಷ್ಟಶಕ್ತಿಗಳು ದೂರವಾಗಿ ಹಣದ ಪ್ರವಾಹ ಪುನಃ ಶುರುವಾಗುತ್ತದೆ. ಈ ಪೂಜೆಯ ದೇವತೆ ಎಂದರೆ ಕಾಳಿಕಾ ದುರ್ಗಿ ಅಥವಾ ದುರ್ಗಿಯ ಉಗ್ರರೂಪ. ಇವರು ದುಷ್ಟಶಕ್ತಿಗಳ ನಾಶಕಿಯಾಗಿದ್ದು, ತಂತ್ರಶಾಸ್ತ್ರದಲ್ಲಿ ಇವರಿಗೆ ಬುಧವಾರ ಪೂಜೆ ಮಾಡಿದರೆ ಬಹುಶಕ್ತಿಯ ಫಲ ಸಿಗುತ್ತೆ ಎಂದು ಉಲ್ಲೇಖವಿದೆ. ಇವರು ನಾಶದೇವಿ ಅಲ್ಲ, ರಕ್ಷಕ ದೇವಿಯೂ ಹೌದು. ಸಂಕಟದಲ್ಲಿ ಸಹಾಯ ಮಾಡಬಲ್ಲ ಶಕ್ತಿ ಸ್ವರೂಪಿಣಿ. ಈ ಪೂಜೆಗೆ ಬೇಕಾಗಿರುವ ಸರಳ ವಸ್ತುಗಳು: ದೇವಿಗೆ ಅತ್ಯಂತ ಪ್ರಿಯವಾದ ಹೂವು, ನಿಂಬೆಹಣ್ಣು, ದುಷ್ಟಶಕ್ತಿ ನಿವಾರಣೆಗೆ ಅರಿಶಿನ ಕುಂಕುಮ, ದೀಪ ಧೂಪ ಕರ್ಪೂರ, ಹಾಲು ಅಥವಾ ಪಾಯಸ ನೈವೇದ್ಯಕ್ಕಾಗಿ ಒಂದು ಗಂಟೆ. ಇವು ನಿಮ್ಮ ಮನೆಯಲ್ಲಿ ದೊರೆಯಬಹುದಾದ ಸರಳ ಸಾಮಗ್ರಿಗಳು. ಪೂಜೆಯ ವಿಧಾನ: ಈ ಪೂಜೆಯನ್ನು ಬೆಳಗ್ಗೆ ಆರರಿಂದ ಎಂಟು ಗಂಟೆ ಒಳಗೆ ಮಾಡುವುದು ಅತ್ಯುತ್ತಮ. ಪೂಜಾ ಸ್ಥಳವನ್ನು ಶುದ್ಧಗೊಳಿಸಬೇಕು. ದೇವಿಯ ಭಾವಚಿತ್ರ ಅಥವಾ ಮೂರ್ತಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಬೇಕು. ಅರ್ಕ ಹೂವಿನಿಂದ ದೇವಿಗೆ ಅರ್ಚನೆ ಮಾಡಬೇಕು. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಓಂ ಐಂ ಕ್ರೀಂ ಕ್ಲೀಂ ಚಾಮುಂಡಾಯ ನಮಃ.
ಈ ಮಂತ್ರವನ್ನು ತಪ್ಪದೆ ನೂರ ಎಂಟು ಬಾರಿ ಜಪಿಸಬೇಕು. ನಿಂಬೆಹಣ್ಣನ್ನು ದೇವಿಯ ಮುಂದೆ ಇಟ್ಟು ಮನಸ್ಸಿನಲ್ಲಿ ಈ ಸಂಕಲ್ಪ ಮಾಡಿ. ಮನೆಯ ಮೇಲಿರುವ ದುಷ್ಟಶಕ್ತಿಗಳು ದೂರವಾಗಲಿ, ಹಣದ ಸಮಸ್ಯೆ ತೀರಲಿ. ನಂತರ ದೀಪ ಆರತಿ ನೀಡಿ, ನೈವೇದ್ಯ ಅರ್ಪಿಸಿ ದೇವಿಯನ್ನು ಆರಾಧಿಸಿ. ಪೂಜೆಯೆಲ್ಲ ಮುಗಿದ ನಂತರ ಕೊನೆಗೆ ದೀಪವನ್ನು ಎಲ್ಲ ಮನೆಯಲ್ಲಿ ಎಲ್ಲ ಕೋಣೆಯಲ್ಲಿ ತೋರಿಸಿ. ಇದು ಶುದ್ಧೀಕರಣವಾಗುತ್ತದೆ. ಪೂಜೆಯ ಫಲಿತಾಂಶ ಫಲ ಇಂತಿದೆ. ದುಷ್ಟಶಕ್ತಿಗಳು ಮನೆಯಿಂದ ದೂರವಾಗುತ್ತವೆ, ಹಣದ ನಷ್ಟ ನಿಲ್ಲುತ್ತದೆ. ಈ ಬುಧವಾರ ನೀವು ಈ ಪೂಜೆ ಮಾಡಿ ನೋಡಿ. ಪೂಜೆಯ ನಂತರ ಮನೆ ಮುಂದಿಗೆ ಆರತಿ ಎಳೆಯುವಾಗ ನಿಮ್ಮ ಮನಸ್ಸಿನಲ್ಲಿ ಧೈರ್ಯ, ಶಾಂತಿ ಖಂಡಿತ ಬರುತ್ತದೆ. ದೇವಿಗೆ ಅರ್ಪಿಸಬೇಕಾದ ಹೂವಿನ ವಿಧಾನಗಳು. ಅರ್ಕ ಹೂವು DushtaShaktiNivaarane, ರಕ್ಷಣೆ ಮಾಡುತ್ತದೆ. ಶ್ವೇತ ದುರ್ವೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಪಾರಿಜಾತ ಕುಟುಂಬದಲ್ಲಿ ಸೌಹಾರ್ದತೆಯನ್ನು ನೀಡುತ್ತದೆ. ಈ ಪೂಜೆಗೆ ಅರ್ಕ ಹೂವು ಬಹಳ ಮುಖ್ಯವಾಗುತ್ತದೆ. ನೀವು ಸಂಕಲ್ಪವನ್ನು ಮಾಡಬೇಕು. ಕೈಯಲ್ಲಿ ಹೂವನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ಈ ವಾಕ್ಯವನ್ನು ಉಚ್ಚರಿಸಬೇಕು. ಓಂ ದೇವಿ ಕಾಳಿಕಾಯೇ ನಮಃ. ನನ್ನ ಮನೆ ಮೇಲೆ ಇರುವ ದುಷ್ಟಶಕ್ತಿಗಳು, ಹಣದ ನಷ್ಟ ಮತ್ತು ಕಳವಳನ್ನೆಲ್ಲ ದೂರ ಮಾಡು, ನನಗೆ ಶಕ್ತಿ, ಸಂಪತ್ತು, ಶಾಂತಿಯನ್ನು ಕೊಡು ಎಂದು ಕೇಳಿಕೊಳ್ಳಬೇಕು. ಮಂತ್ರ ಜಪ ಮಾಡುವುದು. ಈ ಮಂತ್ರವನ್ನು ಅರ್ಕ ಹೂವು ಹಿಡಿದು ನೂರ ಎಂಟು ಬಾರಿ ಜಪಿಸಬೇಕು. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ ಎಂಬ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಗಡಿಬಿಡಿಯಾಗಿ ಏನೇನೋ ಜಪಿಸಬೇಡಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಮ್ಮೆ ನೋಡಿ ಅರ್ಥ ಮಾಡಿಕೊಂಡು ಈ ಮಂತ್ರವನ್ನು ಜಪಿಸಬೇಕು. ಓಂ ದುರ್ಗೆ ದುರ್ಗಾರ್ತಿ ಸಂಹಾರಿಣಿ ದುರಿತನಾಶಿನಿ ನಮಸ್ತುತೆ. ಇವೆರಡು ಮಂತ್ರಗಳಲ್ಲಿ ಯಾವುದಾದರೂ ಒಂದು ಮಂತ್ರವನ್ನು ನೀವು ಜಪಿಸಬೇಕು. ಪೂಜೆಯ ಕ್ರಮಗಳು. ಎರಡು ಎಣ್ಣೆ ದೀಪ ಅಥವಾ ನೈವೇದ್ಯ ದೀಪ. ಅರ್ಕ ಹೂವು ದೇವಿಗೆ ಮೂರು ಬಾರಿ ಅರ್ಪಿಸಿ. ನಿಂಬೆಹಣ್ಣು ದೇವಿಯ ಮುಂದೆ ಇಟ್ಟು ಕತ್ತಿರದಿಂದ ಎಡಬದಿಯ ತಂದು ಕತ್ತರಿಸಿ ದೇವಿಗೆ ಅರ್ಪಿಸಿ. ಮೂಡಲ ಮಂತ್ರದ ಜಪ ಮಾಡಿ. ಅರ್ಪಣೆ ಮಂತ್ರ ಇಂದಂ ಪುಷ್ಪಂ ದಿವ್ಯೇ ನಮಃ. ಈ ಮಂತ್ರವನ್ನು ಪ್ರತಿ ಹೂವು ಹಾಕುವಾಗ ಜಪಿಸಬೇಕು. ನೈವೇದ್ಯ ಹಾಲು, ಪಾಯಸ ಅಥವಾ ಬೆಲ್ಲ ಅಕ್ಕಿ ಮಿಶ್ರಣ.
ಫಲಗಳು ಬಾಳೆಹಣ್ಣು, ಮಾವು, ಸೀತಾಫಲ ಅಥವಾ ಲಿಂಬೆ. ಕೊನೆಯದಾಗಿ ದೇವಿಗೆ ಆರತಿಯನ್ನು ಸಮರ್ಪಣೆ ಮಾಡಿ. ಕರ್ಪೂರದಿಂದ ದೀಪವನ್ನು ಬೆಳಗಿಸಿ ದೇವಿಗೆ ಆರತಿ ಮಾಡಿ. ಗಂಟೆ ಶಬ್ದ ದುಷ್ಟಶಕ್ತಿಗಳಿಗೆ ಪರಿಣಾಮಕಾರಿ. ನಂತರ ಮನೆಯಲ್ಲೆಲ್ಲ ದೀಪವನ್ನು ತೋರಿಸಿ. ಪೂಜೆಯ ನಂತರ ನಿಂಬೆಹಣ್ಣನ್ನು ಮನೆಯ ಬಾಗಿಲಿನಲ್ಲಿ ಅಡಿಗೆ ಇಡಬೇಕು ಅಥವಾ ಸಾಲು ಮರದ ಅಡಿಯಲ್ಲಿ ಎಡಬದಿಗೆ ಮುಖ ಮಾಡಿ ಎಸೆದು ಬಿಡಿ. ಮನೆ ವಾಸಿಗಳಿಗೆ ಪ್ರಸಾದವನ್ನು ವಿತರಿಸಿ. ಪೂಜೆಯ ನಂತರ ಒಂದು ರೂಪಾಯಿ ನಾಣ್ಯವನ್ನು ದೇವಿಯ ಮುಂದೆ ಇಟ್ಟು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ಬಳಿಕ ಆ ನಾಣ್ಯವನ್ನು ಪರ್ಸಿನಲ್ಲಿ ಇರಿಸಿಕೊಳ್ಳಿ. ಇದು ಹಣದ ಪ್ರವಾಹದ ಚಿಹ್ನೆ ಎಂದು ಧರ್ಮಶಾಸ್ತ್ರ ಹೇಳುತ್ತದೆ. ಇದನ್ನು ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಈಗಲೇ ಲೈಕ್ ಮಾಡಿ. ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.